ಭಾರತದಲ್ಲಿ ಪ್ರತಿ ಮೂರು ದಿನಗಳಿಗೊಮ್ಮೆ ಎಸ್ಸಿ ಎಸ್ಟಿ ಸಮುದಾಯಗಳ ನೈರ್ಮಲ್ಯ ಕಾರ್ಮಿಕರು ಒಳಚರಂಡಿ ಮತ್ತು ಸೆಪ್ಟಿಕ್ ಟ್ಯಾಂಕ್ಗಳಲ್ಲಿ ಉಸಿರುಗಟ್ಟಿ ಸಾಯ್ತಾ ಇದ್ದಾರೆ. ಇದೇ ವರ್ಷ ಏಪ್ರಿಲ್ ಮತ್ತು ಮೇ ತಿಂಗಳುಗಳಲ್ಲಿ ಮೂವತ್ನಾಲ್ಕು ನೈರ್ಮಲ್ಯ ಕಾರ್ಮಿಕರು ವಿಷಕಾರಿ ಒಳಚರಂಡಿ ಮತ್ತು ಸೆಪ್ಟಿಕ್ ಟ್ಯಾಂಕ್ಗಳ ಒಳಗೆ ತಮ್ಮ ಪ್ರಾಣ ಕಳ್ಕೊಂಡ್ರು. ಜೂನ್ ಮೊದಲ ವಾರದಲ್ಲಿ ಇನ್ನೂ ಆರು ಕಾರ್ಮಿಕರು ಸಾವನ್ನಪ್ಪಿದ್ರು. ಈ ಸಾವುಗಳು ಅಪಘಾತಗಳಲ್ಲ, ಇದು ಸಂವಿಧಾನದ ಕೊಲೆ. ಎಸ್ಸಿ ಎಸ್ಟಿ ಕಾರ್ಮಿಕರನ್ನ ಬಳಸಿಕೊಂಡು ವ್ಯವಸ್ಥೆಯನ್ನ ಸ್ವಚ್ಛ ಅಂತ ತೋರ್ಸೋಕೆ ಸರ್ಕಾರ ನಡೆಸಿದ ಕೊಳಕು ಪಿತೂರಿ ಇದು. ಭಾರತದಲ್ಲಿ ಶೌಚಗುಂಡಿ ಸ್ವಚ್ಛಗೊಳಿಸೋದಕ್ಕೆ ಇನ್ನು ಮುಂದೆ ಕಾರ್ಮಿಕರನ್ನ ಬಳಸೋದಿಲ್ಲ ಅಂತ ಸರ್ಕಾರ ಹೇಳುತ್ತೆ. ಆದ್ರೆ ಸಫಾಯಿ ಕರ್ಮಚಾರಿ ಆಂದೋಲನ ಅಂದ್ರೆ ಎಸ್ಕೆಎ ರಾಜಧಾನಿ ದೆಹಲಿಯ ಬೀದಿಗಳಿಗೆ ಹೋಗಿ ನೋಡಿದಾಗ ಕಾಣುವ ಸತ್ಯಾನೇ ಬೇರೆ. ಎಸ್ಸಿ ಎಸ್ಟಿ ಯುವಕರು ಯಾವುದೇ ಸುರಕ್ಷತೆ ಇಲ್ಲದೆ ಒಳಚರಂಡಿಗೆ ಪ್ರವೇಶ ಮಾಡುವುದು ಕಣ್ಣಿಗೆ ಬಿದ್ದಿದೆ. ಅವರು ತಮ್ಮ ಕೈಗಳಿಂದ ಮೇಲ್ಜಾತಿಯ ಜನರ ಮಲ ಸ್ವಚ್ಛಗೊಳಿಸ್ತಾ ಇರೋದು ಕಂಡು ಬಂದಿದೆ. ಸಂವಿಧಾನವನ್ನ ಬರೆದ ಅದೇ ಕೈಗಳು ಇಂದು ಮಲ ಸ್ವಚ್ಛಗೊಳಿಸುವಂತೆ ಯಾಕೆ ಮಾಡಲಾಗ್ತಿದೆ? ಇದರ ಹಿಂದೆ ಯಾರಿದ್ದಾರೆ? ಈ ಮಾರಕ ಕೆಲಸ ಮಾಡೋರಲ್ಲಿ ಶೇಕಡ ತೊಂಬತ್ತಕ್ಕಿಂತ ಹೆಚ್ಚು ಜನ ವಾಲ್ಮೀಕಿ ಸಮುದಾಯದವರು ಅಂತ ಎಸ್ಕೆಎ ಡೇಟಾ ಹೇಳುತ್ತೆ. ಜಾತಿ ಆಧಾರಿತ ತಾರತಮ್ಯ ಭಾರತದಲ್ಲಿ ಹೇಗೆ ಕ್ರೂರವಾಗಿದೆ ಅನ್ನೋದನ್ನ ಇದು ಎತ್ತಿ ತೋರ್ಸತ್ತೆ. ಹಗಲಿರುಳು ಮೀಸಲಾತಿಯನ್ನ ಶಪಿಸೋರು, ಅರ್ಹತೆ ಆಧಾರದ ಮೇಲೆ ದೇಶವನ್ನ ನಡೆಸೋಕೆ ಪ್ರಸ್ತಾಪಿಸೋರು ಈ ಕಟು ಸತ್ಯದ ಬಗ್ಗೆ ಏನು ಹೇಳಬಲ್ಲರು? ಈ ಕೆಳ ಸಮುದಾಯದವರ ಅರ್ಹತೆ ಮೇಲ್ಜಾತಿಯವರ ಮಲ ಸ್ವಚ್ಛಗೊಳಿಸೋದು ಮಾತ್ರನಾ? ಪ್ರಪಂಚದಾದ್ಯಂತ ಜನ ಈ ಕೆಲಸಕ್ಕಾಗಿ ಯಂತ್ರಗಳನ್ನ ಬಳಸ್ತಿರುವಾಗ ನಮ್ಮ ದೇಶದಲ್ಲಿ ಕೆಳಜಾತಿಯ ವ್ಯಕ್ತಿಯೊಬ್ಬರು ಕೇವಲ ಸಣ್ಣ ಮೊತ್ತದ ಹಣಕ್ಕೆ ತಮ್ಮ ಕೈಗಳಿಂದ ಮಲ ಸ್ವಚ್ಛಗೊಳಿಸೋಕೆ ಇಳಿತಾರೆ. ಶೌಚಗುಂಡಿಯ ವಿಷಕಾರಿ ಅನಿಲದ ನಡುವೆ ತಮ್ಮ ಪ್ರಾಣವನ್ನ ಪಣಕ್ಕಿಡ್ತಾರೆ. ಹೀಗಿರುವಾಗ ಸಂಸತ್ತಿನಲ್ಲಿ ಕುಳಿತಿರುವ ಅದೇ ಮೀಸಲು ಎಸ್ಸಿ ಎಸ್ಟಿ ಸಂಸದರು ಯಾಕೆ ಮೌನವಾಗಿದ್ದಾರೆ? ಯಾರ ಕೃಪೆಯಿಂದ ಅವರು ಸಂಸದರಾಗಿದ್ದಾರೋ ಅವರ ವಿರುದ್ಧ ಹೋಗೋಕೆ ಈ ಸಂಸದರು ತಯಾರಿಲ್ಲ. ಸರ್ಕಾರ ಅಂತಹ ಯಾವುದೇ ಘಟನೆಗಳಿಲ್ಲ ಅಂತ ಹೇಳ್ಕೊಳತ್ತೆ. ಕೈಯಿಂದ ಶೌಚಗುಂಡಿಗಳನ್ನ ಸ್ವಚ್ಛಗೊಳಿಸುವ ಕೆಲಸ ಇಲ್ಲದೆ ಇದ್ರೆ ಈ ಸಾವುಗಳು ಯಾಕೆ ಸಂಭವಿಸುತ್ತೆ? ಯಂತ್ರಗಳಿಂದ ಸ್ವಚ್ಛತಾ ಕೆಲಸ ಮಾಡಬೇಕಾದ್ರೆ ಇಂದಿಗೂ ರಾಜಧಾನಿ ದೆಹಲಿಯಲ್ಲಿ ಎಸ್ಸಿ ಎಸ್ಟಿ ಯುವಕರು ಒಳಚರಂಡಿಗೆ ಪ್ರವೇಶ ಮಾಡ್ತಿರೋದು ಯಾಕೆ? ಎಸ್ಸಿ ಎಸ್ಟಿಗಳ ಜೀವಕ್ಕೆ ಯಾವುದೇ ಮೌಲ್ಯ ಇಲ್ವಾ? ಅಥವಾ ಕಾನೂನು ಪುಸ್ತಕದಲ್ಲಿ ಮಾತ್ರ ಕೈಯಿಂದ ಶೌಚಗುಂಡಿಗಳನ್ನ ಸ್ವಚ್ಛಗೊಳಿಸೋದನ್ನ ನಿಷೇಧ ಮಾಡಲಾಗಿದೆಯಾ? ಸ್ವಚ್ಛತೆಯ ಹೆಸರಲ್ಲಿ ಇದು ಹೊಸ ಸಾಮಾಜಿಕ ಹತ್ಯಾಕಾಂಡನ? ಮತ್ತು ಪುರಾವೆಗಳಿದ್ದಾಗ, ಫೋಟೋಗಳಿದ್ದಾಗ, ಮೃತದೇಹಗಳಿದ್ದಾಗ ಸರ್ಕಾರ ಯಾಕೆ ಸುಳ್ಳು ಹೇಳ್ತಾ ಇದೆ? ಜೂನ್ ನಾಲ್ಕು ಮತ್ತು ಐದರಂದು ದೆಹಲಿಯ Rohini, Old Rajendra Nagar, Ambedkar Chowk, Ashok Vihar, Pratap Bagh, Azadpura, Model Town, Raja Garden ಮತ್ತು ರಾಜೌರಿಗೆ ಎಸ್ಕೆಎ ಭೇಟಿ ನೀಡಿದಾಗ ಕಂಡಿದ್ದು ಕರಾಳ ದೃಶ್ಯ. ಈ ಕೆಲಸದಲ್ಲಿ ತೊಡಗಿರೋರೆಲ್ಲರೂ ಎಸ್ಸಿ ಎಸ್ಟಿ ಸಮುದಾಯದಿಂದ ಬಂದವರು. ಸರ್ಕಾರಗಳು ಇದನ್ನ ನಿಲ್ಲಿಸುವಂತೆ ನಟಿಸುತ್ತೆ. ದೆಹಲಿ ಸರ್ಕಾರ ಎರಡ್ ಸಾವಿರದ ಹದಿಮೂರರಲ್ಲಿ ಕೈಯಿಂದ ಕಾರ್ಮಿಕರು ಮಲ ಹೊರೋದನ್ನ ನಿಲ್ಲಿಸೋಕೆ ಕಾನೂನು ಮಾಡಿದೆ. ಈ ಕಾನೂನಿನ ಪ್ರಕಾರ ಯಾವುದೇ ವ್ಯಕ್ತಿಯನ್ನ ಬರೀ ಕೈಗಳಿಂದ ಶೌಚಗುಂಡಿ ಸ್ವಚ್ಛಗೊಳಿಸೋಕೆ ಬಲವಂತ ಮಾಡುವಂತಿಲ್ಲ. ದೆಹಲಿಯಲ್ಲೂ ಸರ್ಕಾರ ಬದಲಾಗಿದೆ, ಆದರೆ ದಲಿತರ ಸ್ಥಿತಿ ಬದಲಾಗಿಲ್ಲ.
ಈ ವಿಧಾನಸಭೆ ಚುನಾವಣೆಯಲ್ಲಿ ಬಿಜೆಪಿ ನಾಲ್ಕು ಎಸ್ಸಿ ಸ್ಥಾನಗಳನ್ನು ಗೆದ್ದಿದೆ. ತನ್ನ ತಪ್ಪನ್ನ ಒಪ್ಪಿಕೊಳ್ಳುವ ಬದಲು ಸರ್ಕಾರ ಸತ್ಯವನ್ನ ಮರೆಮಾಚೋಕೆ ತನ್ನ ವೆಬ್ಸೈಟ್ನಿಂದ ಕೈಯಿಂದ ಮಲ ಹೊರುವ ಚಿತ್ರಗಳನ್ನ ತೆಗೆದುಹಾಕೋಕೆ ಪ್ರಯತ್ನಿಸ್ತಿದೆ ಅಂತ ಎಸ್ಕೆಎ ಮುಖ್ಯಸ್ಥರು ಹೇಳ್ತಾರೆ. ಎಸ್ಕೆಎ ತಂಡ ಸ್ವತಃ ಸ್ಥಳಕ್ಕೆ ಹೋಗಿ ಚಿತ್ರಗಳನ್ನ ತೆಗೆದುಕೊಂಡಿದೆ. ಪುರಾವೆಗಳು ನಮ್ಮ ಮುಂದೆ ಇವೆ. ಎಸ್ಕೆಎ ತಂಡ ಅಂತಹ ಎಪ್ಪತ್ತೇಳು ಜನರನ್ನ ಭೇಟಿ ಮಾಡಿದೆ. ಅವರ ಭಾವಚಿತ್ರಗಳನ್ನ ತೆಗೆದುಕೊಂಡು ಅವರ ಬಗ್ಗೆ ಅಗತ್ಯ ಮಾಹಿತಿ ಸಂಗ್ರಹಿಸಿದೆ. ಕೇವಲ ಹದಿನಾರರಿಂದ ಮೂವತ್ತೈದು ವರ್ಷಗಳ ಯುವಕರನ್ನ ಈ ಕೆಲಸಕ್ಕೆ ಬಲವಂತವಾಗಿ ತಳ್ಳಲಾಗ್ತಿದೆ. ಈ ಎಪ್ಪತ್ತೇಳು ಜನರಲ್ಲಿ ಏಳು ಮಂದಿ ಜನ ಅಲ್ಪಸಂಖ್ಯಾತ ಸಮುದಾಯಕ್ಕೆ ಸೇರಿದವರು, ಉಳಿದವರೆಲ್ಲರೂ ಕೂಡ ವಾಲ್ಮೀಕಿ ಜಾತಿಗೆ ಸೇರಿದವರು. ಅಂದ್ರೆ ನಿರ್ದಿಷ್ಟ ಜಾತಿಯ ಜನರನ್ನ ಮಾತ್ರ ಈ ಕೆಲಸದಲ್ಲಿ ಉದ್ದೇಶಪೂರ್ವಕವಾಗಿ ನೇಮಿಸಿಕೊಳ್ಳಲಾಗ್ತಿದೆ ಅನ್ನೋದು ಸ್ಪಷ್ಟ. ದೆಹಲಿಯಲ್ಲಿ ಈ ಕೆಲಸದಲ್ಲಿ ತೊಡಗಿರುವ ಹೆಚ್ಚಿನ ಕಾರ್ಮಿಕರು ಹೊರಗಿನಿಂದ ಬಂದವರು. ಅವರು ಉತ್ತರ ಪ್ರದೇಶ, ಬಿಹಾರ, ಮಧ್ಯಪ್ರದೇಶ, ಛತ್ತೀಸ್ಗಢ ಮತ್ತು ಉತ್ತರಾಖಂಡದ ವಿವಿಧ ಜಿಲ್ಲೆಗಳಿಂದ ಬಂದಿದ್ದಾರೆ. ಗುತ್ತಿಗೆದಾರರು ಅವರಿಗೆ ದಿನಕ್ಕೆ ಐವತ್ತರಿಂದ ಐನೂರ ಐವತ್ತು ರೂಪಾಯಿವರೆಗೆ ಸಂಬಳ ನೀಡ್ತಾರೆ. ಅವರಿಗೆ ಇದರಲ್ಲಿ ಯಾವುದೇ ಸುರಕ್ಷತೆ ಇಲ್ಲ ಮತ್ತು ಯಾವುದೇ ಗೌರವನೂ ಇಲ್ಲ. ಅವರನ್ನ ಈ ಕೆಲಸಕ್ಕೆ ಬಳಸಲಾಗ್ತಿರೋದು ಸಂಪೂರ್ಣವಾಗಿ ಕಾನೂನು ಬಾಹಿರ, ಮಾತ್ರವಲ್ಲದೆ ವ್ಯಕ್ತಿಯ ಸ್ವಾಭಿಮಾನ ಮತ್ತು ಘನತೆಗೆ ವಿರುದ್ಧ. ಕಾನೂನಿನ ಪ್ರಕಾರ ಮತ್ತು ಮಾನವೀಯತೆಯ ದೃಷ್ಟಿಕೋನದಿಂದಲೂ ಇದು ನೇರ ಅಪರಾಧ. ದಿಲ್ಲಿ ಮಾತ್ರವಲ್ಲ, ದೇಶದ ವಿವಿಧ ಭಾಗಗಳಲ್ಲಿ ಸಫಾಯಿ ಕರ್ಮಚಾರಿಗಳು ಸಾಯ್ತಿದ್ದಾರೆ. ಜೂನ್ ಆರಂಭದ ವೇಳೆಗೆ ಅಂದ್ರೆ ಜೂನ್ ನಾಲ್ಕರ ವೇಳೆಗೆ ಆರು ಜನ ಸಾವನ್ನಪ್ಪಿದ್ದಾರೆ. ಏಪ್ರಿಲ್ ಮತ್ತು ಮೇ ತಿಂಗಳಲ್ಲಿ ನಾಲ್ಕು ದಿನಗಳಲ್ಲಿ ಮೂವತ್ನಾಲ್ಕು ಜನ ಪ್ರಾಣ ಕಳ್ಕೊಂಡಿದ್ದಾರೆ. ಅಂತಹ ಪರಿಸ್ಥಿತಿಯಲ್ಲೂ ದೆಹಲಿ ಸರ್ಕಾರ ಅಂತಹ ಕೆಲಸವನ್ನ ಬಹಿರಂಗವಾಗಿ ಯಾವ ಭದ್ರತೆಯನ್ನೂ ಒದಗಿಸದೆ ಮಾಡಿಸ್ತಾ ಇದೆ. ಈ ಪರಿಸ್ಥಿತಿಯ ಬಗ್ಗೆ ಎಸ್ಕೆಎ ಕೆಲವು ಸರಳ ಮತ್ತು ಪ್ರಮುಖ ಬೇಡಿಕೆಗಳನ್ನ ಸರ್ಕಾರದ ಮುಂದಿಟ್ಟಿದೆ. ಮೊದಲ ಬೇಡಿಕೆ ಅಂತಂದ್ರೆ, ತಕ್ಷಣದಿಂದ ಜಾರಿಗೆ ಬರುವಂತೆ ಯಾವುದೇ ಸುರಕ್ಷತೆ ಇಲ್ಲದೆ ವ್ಯಕ್ತಿಯನ್ನ ಶೌಚಗುಂಡಿಗೆ ಇಳಿಸೋದನ್ನ ನಿಲ್ಲಿಸಬೇಕು. ಯಾವುದೇ ವ್ಯಕ್ತಿಯನ್ನ ಅಂತಹ ಅಮಾನವೀಯ ಮತ್ತು ಕಾನೂನು ಬಾಹಿರ ಕೆಲಸಕ್ಕೆ ಇಳಿಸಬಾರದು. ಎರಡನೇದಾಗಿ, ಸ್ವಚ್ಛಗೊಳಿಸೋಕೆ ಯಂತ್ರಗಳನ್ನ ಬಳಸಲಾಗ್ತಿದೆ ಅಂತ ಸರ್ಕಾರ ಪದೇ ಪದೇ ಹೇಳ್ತಿದೆ. ಆದರೆ ಯಂತ್ರಗಳು ಎಲ್ಲಿವೆ ಅನ್ನೋ ಪ್ರಶ್ನೆ ಉದ್ಭವಿಸತ್ತೆ. ಸರ್ಕಾರ ಇದಕ್ಕೆ ಉತ್ತರಿಸಬೇಕಾಗತ್ತೆ. ಮೂರನೇದಾಗಿ, ಶುಚಿಗೊಳಿಸುವ ಕೆಲಸ ಕೌಶಲ್ಯಪೂರ್ಣ ಕೆಲಸ ಅಂತ ಎಸ್ಕೆಎ ಹೇಳುತ್ತೆ. ಇದಕ್ಕಾಗಿ ಸರ್ಕಾರ ಪ್ರತ್ಯೇಕ ಇಲಾಖೆಯನ್ನ ರಚಿಸಬೇಕು. ಅಲ್ಲಿ ಶುಚಿಗೊಳಿಸುವ ಕಾರ್ಮಿಕರು ಸರಿಯಾದ ತರಬೇತಿ ಪಡಿತಾರೆ ಮತ್ತು ಅವರಿಗೆ ತುರ್ತು ಕಾರ್ಮಿಕರ ಸ್ಥಾನಮಾನವನ್ನ ನೀಡಬೇಕು. ನಾಲ್ಕನೇದಾಗಿ, ಈ ಶುಚಿಗೊಳಿಸುವ ಕೆಲಸ ನಗರಗಳ ಅಗತ್ಯವಾಗಿರೋದ್ರಿಂದ ಮತ್ತು ಅದು ಯಾವುದೇ ಅಡೆತಡೆ ಇಲ್ಲದೆ ಮುಂದುವರಿಬೇಕು. ಇದನ್ನ ಶಾಶ್ವತ ಮತ್ತು ಗೌರವಾನ್ವಿತ ಉದ್ಯೋಗ ಅಂತ ಗುರುತಿಸಬೇಕು. ಅಂದ್ರೆ ಈ ಕೆಲಸ ಕೇವಲ ಕಡ್ಡಾಯವಾಗಿರಬಾರದು, ಗೌರವ ಮತ್ತು ಭದ್ರತೆಯೊಂದಿಗೆ ವೃತ್ತಿಯಾಗಬೇಕು. ಸರ್ಕಾರ ಇದಕ್ಕಾಗಿ ಸಂಪೂರ್ಣ ವ್ಯವಸ್ಥೆಗಳನ್ನ ಮಾಡಬೇಕು. ಇದು ಸಂಭವಿಸಿದಲ್ಲಿ ಮೇಲ್ಜಾತಿ ಅಥವಾ ಮುಂದುವರೆದ ವರ್ಗ ಕೂಡ ನೈರ್ಮಲ್ಯ ಕೆಲಸಕ್ಕೆ ಮುಂದೆ ಬರುತ್ತೆ. ಶೌಚಗುಂಡಿ ಸ್ವಚ್ಛತೆ ಜಾತಿ ಆಧಾರಿತ ವೃತ್ತಿಯಲ್ಲ ಅಂತ ಒಂದು ಕಡೆ ಕೇಂದ್ರ ಸರ್ಕಾರ ನಿರಂತರವಾಗಿ ಹೇಳ್ತಿದೆ. ಆದರೆ ಸಾಮಾಜಿಕ ನ್ಯಾಯ ಸಚಿವಾಲಯದ ವರದಿ ಪ್ರಕಾರ ಪ್ರೊಫೈಲ್ ಮಾಡಲಾದ ನೈರ್ಮಲ್ಯ ಕಾರ್ಮಿಕರಲ್ಲಿ ಸುಮಾರು ಶೇಕಡ ತೊಂಬತ್ತೆರಡರಷ್ಟು ಜನ ಎಸ್ಸಿ, ಎಸ್ಟಿ, ಒಬಿಸಿಯಿಂದ ಬಂದವರು.
ಇದು ಜಾತಿ ಆಧಾರಿತವಲ್ಲದೆ ಇದ್ರೆ ಹೀಗ್ಯಾಕಾಗಿದೆ? ದಿ ಹಿಂದೂ ಪತ್ರಿಕೆಯ ವಿಶೇಷ ವರದಿ ಪ್ರಕಾರ ಸರ್ಕಾರ ಇಲ್ಲಿವರೆಗೆ ಸಾರ್ವಜನಿಕಗೊಳಿಸದ ಡೇಟಾ ಈ ಕೆಲಸವನ್ನ ಇನ್ನೂ ಎಸ್ಸಿ ಎಸ್ಟಿ ಮೇಲೆ ಹೇರಲಾಗ್ತಿದೆ ಅನ್ನೋದನ್ನ ಸ್ಪಷ್ಟವಾಗಿ ತೋರಿಸುತ್ತೆ. ದಿ ಹಿಂದೂ ಪತ್ರಿಕೆ ಸೆಪ್ಟೆಂಬರ್ ಇಪ್ಪತ್ತೊಂಬತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಪ್ರಕಟಿಸಿದ ವರದಿಯಲ್ಲಿ ಇಲ್ಲಿಯವರೆಗೆ ಮೂವತ್ತೆಂಟು ಸಾವಿರ ನೈರ್ಮಲ್ಯ ಕಾರ್ಮಿಕರ ಪ್ರೊಫೈಲ್ ಮಾಡಲಾಗಿದೆ ಅಂತ ಹೇಳಲಾಗಿದೆ. ಇವರಲ್ಲಿ ಶೇಕಡ ಅರವತ್ತೆಂಟು ಪಾಯಿಂಟ್ ಒಂಬತ್ತರಷ್ಟು ಜನ ಎಸ್ಸಿ ಸಮುದಾಯದವರು, ಹದಿನಾಲ್ಕು ಪಾಯಿಂಟ್ ಏಳರಷ್ಟು ಜನ ಒಬಿಸಿಗಳು, ಎಂಟು ಪಾಯಿಂಟ್ ಮೂರರಷ್ಟು ಜನ ಎಸ್ಟಿ ಸಮುದಾಯದವರು. ಇನ್ನು ಸಾಮಾನ್ಯ ವರ್ಗದ ಶೇಕಡ ಎಂಟರಷ್ಟು ಜನರನ್ನ ತನಿಖೆ ಮಾಡಿದ್ರೆ ಈ ಶೇಕಡ ಎಂಟರಷ್ಟು ಜನ ಕೆಲಸಕ್ಕೆ ಹೋಗೋದಿಲ್ಲ, ಅವರು ದಾಖಲೆಗಳಲ್ಲಿ ಮಾತ್ರ ಇದ್ದಾರೆ ಅನ್ನೋದು ಬಹಿರಂಗ ಆಗತ್ತೆ. ಮತ್ತವರು ಎಸ್ಸಿ ಎಸ್ಟಿಗೆ ಸೇರಿದ ವ್ಯಕ್ತಿಯನ್ನ ಗುತ್ತಿಗೆಯ ಮೇಲೆ ನೇಮಿಸಿಕೊಂಡಿದ್ದಾರೆ. ಅಂದ್ರೆ ಒಟ್ಟಾರೆಯಾಗಿ ಸುಮಾರು ಶೇಕಡ ಎಪ್ಪತ್ತೇಳು ಪಾಯಿಂಟ್ ಎರಡರಷ್ಟು ಜನ ಈ ಕೆಲಸದಲ್ಲಿ ತೊಡಗಿರುವ ಎಸ್ಸಿ ಎಸ್ಟಿ ಸಮುದಾಯದವರು ಅನ್ನೋದು ಸ್ಪಷ್ಟವಾಗತ್ತೆ. ಇಷ್ಟೆಲ್ಲ ಅಂಕಿಅಂಶ ನಮ್ಮೆದುರೇ ಇರುವಾಗಲೇ ಭಾರತ ಸರ್ಕಾರ ಈ ಕೆಲಸ ಜಾತಿ ಆಧಾರಿತವಲ್ಲ ಅಂತ ಹೇಳುತ್ತೆ. ದೇಶದಲ್ಲಿ ಈಗ ಕಾರ್ಮಿಕರು ಮಲ ಹೊರುವ ಪದ್ಧತಿ ಇಲ್ಲ ಅಂತ ಸರ್ಕಾರ ಹೇಳುತ್ತೆ. ಎರಡ್ ಸಾವಿರದ ಇಪ್ಪತ್ತ್ ಮೂರಲ್ಲೂ ಸರ್ಕಾರ ಅದೇ ಹೇಳಿಕೆ ನೀಡಿತ್ತು. The news minute ವರದಿ ಪ್ರಕಾರ ಎರಡ್ ಸಾವಿರದ ಇಪ್ಪತ್ತೆರಡು ಮತ್ತು ಇಪ್ಪತ್ತ್ ಮೂರರಲ್ಲಿ ಮಾತ್ರನೇ ಮುನ್ನೂರ ಮೂವತ್ತೊಂಬತ್ತು ಜನ ಈ ಅಪಾಯಕಾರಿ ಕೆಲಸದಿಂದಾಗಿ ಪ್ರಾಣ ಕಳ್ಕೊಂಡಿದ್ದಾರೆ. ಅಂದ್ರೆ ಜುಲೈ ಇಪ್ಪತ್ನಾಲ್ಕು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಸಂಸತ್ತಿನಲ್ಲಿ ಈ ಪದ್ಧತಿಗೆ ಸಂಬಂಧಪಟ್ಟ ಪ್ರಶ್ನೆಗೆ ಉತ್ತರಿಸಿದ ಸಾಮಾಜಿಕ ನ್ಯಾಯ ಮತ್ತು ಸಬಲೀಕರಣ ಸಚಿವ ರಾಮದಾಸ್ ಅಠಾವಳೆ, ದೇಶದಲ್ಲಿ ಈ ಪದ್ಧತಿ ಅಸ್ತಿತ್ವದಲ್ಲಿದೆ ಅನ್ನೋ ಬಗ್ಗೆ ಸರ್ಕಾರದ ಬಳಿ ಯಾವುದೇ ದಾಖಲೆ ಇಲ್ಲ ಅಂತ ಹೇಳಿದ್ರು. ರಾಜ್ಯಸಭಾ ಸಂಸದ ಸಾಕೇತ್ ಗೋಖಲೆ ಪ್ರಶ್ನೆಗೆ ಉತ್ತರಿಸಿದ ಸರ್ಕಾರ, ಕಳೆದ ಐದು ವರ್ಷಗಳಲ್ಲಿ ದೇಶದಲ್ಲಿ ಕೈಯಿಂದ ಶೌಚಗುಂಡಿ ಸ್ವಚ್ಛಗೊಳಿಸುವ ಯಾವುದೇ ಘಟನೆ ವರದಿಯಾಗಿಲ್ಲ ಅಂತ ಹೇಳಿದೆ. ಆದರೆ ರಾಜ್ಯಸಭಾ ಸಂಸದ ಅನಿಲ್ ಕುಮಾರ್ ಯಾದವ್ ಮಂಡಾಡಿ ಈ ವಿಷಯದ ಬಗ್ಗೆ ಪ್ರಶ್ನಿಸಿದಾಗ ದೇಶದ ಯಾವುದೇ ಜಿಲ್ಲೆಯಿಂದ ಕೈಯಿಂದ ಶೌಚಗುಂಡಿ ಸ್ವಚ್ಛಗೊಳಿಸುವ ಯಾವುದೇ ವರದಿ ಬಂದಿಲ್ಲ ಅಂತ ಸಚಿವಾಲಯ ಉತ್ತರಿಸಿದೆ. ಇದಲ್ಲದೆ ದೇಶದಲ್ಲಿ ಎಲ್ಲೆಲ್ಲಿ ಕೊಳಕು ಶೌಚಾಲಯಗಳು, ನೈರ್ಮಲ್ಯ ಶೌಚಾಲಯಗಳು ಇವೆಯೋ ಮತ್ತು ಕೈಯಿಂದ ಶೌಚಗುಂಡಿ ಸ್ವಚ್ಛಗೊಳಿಸೋರ ಡೇಟಾವನ್ನು ಸಂಗ್ರಹಿಸೋಕೆ ಎರಡ್ ಸಾವಿರದ ಇಪ್ಪತ್ತರ ಡಿಸೆಂಬರ್ನಲ್ಲಿ ಸ್ವಚ್ಛತಾ ಅಭಿಯಾನ್ ಎಂಬ ಮೊಬೈಲ್ ಅಪ್ಲಿಕೇಶನ್ ಅನ್ನ ಪ್ರಾರಂಭಿಸಲಾಗಿದೆ ಅಂತ ಸಚಿವಾಲಯ ತಿಳಿಸಿದೆ. ನೂರ ಹದಿನಾಲ್ಕು ಜಿಲ್ಲೆಗಳಿಂದ ಒಟ್ಟು ಆರ್ ಸಾವಿರದ ಇನ್ನೂರ ಐವತ್ತಾರು ಪ್ರಕರಣಗಳ ಮಾಹಿತಿಯನ್ನ ಈ ಅಪ್ಲಿಕೇಶನ್ನಲ್ಲಿ ಅಪ್ಲೋಡ್ ಮಾಡಲಾಗಿದೆ. ಆದರೆ ಆಶ್ಚರ್ಯಕರ ಸಂಗತಿ ಏನು ಅಂತಂದ್ರೆ, ಸಚಿವಾಲಯ ಈ ಎಲ್ಲ ಪ್ರಕರಣಗಳನ್ನ ತನಿಖೆ ಮಾಡಿದೆ ಮತ್ತು ಈ ಯಾವುದೇ ಪ್ರಕರಣಗಳು ವಿಶ್ವಾಸಾರ್ಹವಾಗಿಲ್ಲ ಅಂತ ಹೇಳ್ಕೊಂಡಿದೆ. ಅಂದ್ರೆ ಒಂದ್ ಕಡೆ ದೇಶದಲ್ಲಿ ಸಾವಿರಾರು ಪ್ರಕರಣಗಳು ದಾಖಲಾಗ್ತಿವೆ, ಜನ ತಮ್ಮ ಪ್ರಾಣ ಕಳ್ಕೊಳ್ತಿದ್ದಾರೆ, ಕೈಯಿಂದ ಶೌಚಗುಂಡಿಗಳನ್ನ ಸ್ವಚ್ಛಗೊಳಿಸುವ ಬಗ್ಗೆ ಸ್ಪಷ್ಟ ಪುರಾವೆಗಳು ಪತ್ತೆಯಾಗ್ತಿವೆ. ಮತ್ತೊಂದ್ ಕಡೆ ಸರ್ಕಾರ ಒಂದೇ ಒಂದು ನಿಜವಾದ ಪ್ರಕರಣವನ್ನ ಕಂಡುಹಿಡಿಯಲಿಲ್ಲ ಅಂತ ಹೇಳ್ತಿದೆ. ಈ ವಿರೋಧಾಭಾಸ ಈ ಸಮಸ್ಯೆಯನ್ನ ಸಂಪೂರ್ಣ ನಿರ್ಲಕ್ಷ್ಯ ಮಾಡಲಾಗ್ತಿದೆ ಅನ್ನೋದರ ಸ್ಪಷ್ಟ ಸೂಚನೆಯಾಗಿದೆ. ಈ ವಿರೋಧಾಭಾಸ ಇಲ್ಲಿಗೆ ಕೊನೆಗೊಳ್ಳೋದಿಲ್ಲ. ಆಗಸ್ಟ್ ಆರು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಲೋಕಸಭಾ ಸಂಸದ ಶಶಿ ತರೂರ್ ಒಂದು ಪ್ರಶ್ನೆಯನ್ನ ಕೇಳಿದಾಗ ಸಾಮಾಜಿಕ ನ್ಯಾಯ ಸಚಿವಾಲಯ ಜುಲೈ ಮೂವತ್ತೊಂದು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಹೊತ್ತಿಗೆ ದೇಶದ ಏಳ್ನೂರ ಅರವತ್ತಾರು ಜಿಲ್ಲೆಗಳಲ್ಲಿ ಕೇವಲ ಏಳ್ನೂರ ಮೂವತ್ತೆರಡು ಜಿಲ್ಲೆಗಳು ತಮ್ಮನ್ನ ಕೈಯಿಂದ ಶೌಚಗುಂಡಿ ಸ್ವಚ್ಛಗೊಳಿಸೋದ್ರಿಂದ ಮುಕ್ತ ಅಂತ ಘೋಷಣೆ ಮಾಡಿಕೊಂಡಿವೆ ಅಂತ ಉತ್ತರಿಸಿತು.
ದೇಶದಲ್ಲಿ ಇನ್ನೂ ಮೂವತ್ನಾಲ್ಕು ಜಿಲ್ಲೆಗಳಲ್ಲಿ ಈ ಪದ್ಧತಿ ಇದೆ ಅನ್ನೋದು ಸರ್ಕಾರಕ್ಕೆ ತಿಳಿದಿದೆ. ಅಂದ್ರೆ ಒಂದ್ ಕಡೆ ಸರ್ಕಾರ ತನ್ನ ಬಳಿ ಯಾವುದೇ ದಾಖಲೆಗಳಿಲ್ಲ ಅಂತ ಹೇಳ್ತಿದೆ, ಮತ್ತೊಂದ್ ಕಡೆ ಮೂವತ್ನಾಲ್ಕು ಜಿಲ್ಲೆಗಳು ಕೈಯಿಂದ ಮಲ ಸ್ವಚ್ಛಗೊಳಿಸೋದ್ರಿಂದ ಮುಕ್ತವಾಗಿಲ್ಲ ಅಂತ ಅದು ಸ್ವತಃ ಹೇಳ್ತಾ ಇದೆ. ಕೆಲವೊಮ್ಮೆ ಜಾತಿ ಬಗ್ಗೆ ಮಾಹಿತಿ ಇಲ್ಲ ಅಂತ ಹೇಳುತ್ತೆ, ಕೆಲವೊಮ್ಮೆ ಇದು ಜಾತಿ ಆಧಾರಿತ ವೃತ್ತಿ ಅಲ್ಲ ಅಂತ ಹೇಳ್ತಿದೆ. ಈ ಎಲ್ಲ ವಿಷಯಗಳು ಸರ್ಕಾರವೇ ಸತ್ಯವನ್ನ ಒಪ್ಕೊಳ್ಬೇಕಾ ಅಥವಾ ಮರೆಮಾಚಬೇಕಾ ಅಂತ ನಿರ್ಧರಿಸೋಕೆ ಸಾಧ್ಯವಾಗ್ತಿಲ್ಲ ಅನ್ನೋದನ್ನ ತೋರ್ಸತ್ತೆ. ಎರಡ್ ಸಾವಿರದ ಹತ್ತೊಂಬತ್ತರಿಂದ ಎರಡ್ ಸಾವಿರದ ಇಪ್ಪತ್ತ್ ಮೂರರವರೆಗಿನ ಐದು ವರ್ಷಗಳಲ್ಲಿ ಒಳಚರಂಡಿ ಮತ್ತು ಸೆಪ್ಟಿಕ್ ಟ್ಯಾಂಕ್ಗಳನ್ನ ಸ್ವಚ್ಛಗೊಳಿಸುವಾಗ ಮುನ್ನೂರ ಎಪ್ಪತ್ತೇಳು ಜನ ಪ್ರಾಣ ಕಳ್ಕೊಂಡಿದ್ದಾರೆ. ಈ ಶುಚಿಗೊಳಿಸುವ ಕೆಲಸ ಅತ್ಯಂತ ಅಪಾಯಕಾರಿ ಮತ್ತು ತಾಂತ್ರಿಕವಾಗಿದೆ. ಎರಡ್ ಸಾವಿರದ ಹದಿಮೂರು ಮತ್ತು ಎರಡ್ ಸಾವಿರದ ಹದಿನೆಂಟರಲ್ಲಿ ಎರಡು ಸಮೀಕ್ಷೆಗಳನ್ನ ನಡೆಸಲಾಯಿತು. ಇದರಲ್ಲಿ ಸರ್ಕಾರವೇ ದೇಶದಲ್ಲಿ ಐವತ್ತೆಂಟು ಸಾವಿರಕ್ಕೂ ಹೆಚ್ಚು ಜನ ಕೈಯಿಂದ ಶೌಚಗುಂಡಿ ಸ್ವಚ್ಛಗೊಳಿಸೋರಾಗಿದ್ದಾರೆ ಅಂತ ಒಪ್ಕೊಂಡಿದೆ. ಉತ್ತರ ಪ್ರದೇಶದಲ್ಲಿ ಅತಿ ಹೆಚ್ಚು ಅಂದ್ರೆ ಮೂವತ್ತೆರಡು ಸಾವಿರದ ನಾನೂರ ಎಪ್ಪತ್ಮೂರು, ಮಹಾರಾಷ್ಟ್ರದಲ್ಲಿ ಆರು ಸಾವಿರದ ಮುನ್ನೂರ ಇಪ್ಪತ್ತೈದು, ಉತ್ತರಾಖಂಡದಲ್ಲಿ ಸುಮಾರು ಐದು ಸಾವಿರ, ಅಸ್ಸಾಂನಲ್ಲಿ ಸುಮಾರು ನಾಲ್ಕು ಸಾವಿರ, ಕರ್ನಾಟಕದಲ್ಲಿ ಸುಮಾರು ಮೂರು ಸಾವಿರ, ರಾಜಸ್ಥಾನದಲ್ಲಿ ಎರಡ್ ಸಾವಿರದ ಆರುನೂರ ಎಪ್ಪತ್ಮೂರು ಕಾರ್ಮಿಕರು ಅಂತ ದಾಖಲಾಗಿದೆ. ಈ ಅಂಕಿಅಂಶಗಳು ಈ ಪದ್ಧತಿ ದೇಶಾದ್ಯಂತ ಹರಡಿಕೊಂಡಿದೆ ಮತ್ತು ಇನ್ನೂ ಇದೆ ಅನ್ನೋದನ್ನ ಹೇಳುತ್ತೆ. ಇವು ಕೇವಲ ಅಂಕಿಅಂಶಗಳಲ್ಲ. ಮಲ ಹೊರೋಕೆ ಕಾರ್ಮಿಕರ ಬಳಕೆ ಇಲ್ಲ ಅಂತ ಹೇಳುವ ಸರ್ಕಾರ ಈ ಐವತ್ತೆಂಟು ಸಾವಿರಕ್ಕೂ ಹೆಚ್ಚು ಕಾರ್ಮಿಕರ ಬಗ್ಗೆ ಏನ್ ಹೇಳುತ್ತೆ? ಇದರ ಹೊರತಾಗಿನೂ ಸರ್ಕಾರ ತನ್ನ ಬಳಿ ಯಾವುದೇ ದಾಖಲೆ ಇಲ್ಲ ಅಂತ ಹೇಳ್ಕೊಳ್ತಿದೆ ಅಂತಾದ್ರೆ ಬಲಿಪಶುಗಳಿಗೆ ನ್ಯಾಯವೂ ಇಲ್ಲ ಅಂತ ಅರ್ಥ ಅಲ್ವಾ?
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.